ಈ ಕಥೆಯ ಹೆಸರು ಮಾಂತ್ರಿಕ ಬ್ಯಾಂಬೂ ಕೂಲರ್. ಮನಿಗಡನೋ ಗ್ರಾಮದಲ್ಲಿ ಕುಶಾಲ್ ಅವನ ಹೆಂಡತಿ ಮಕ್ಕಳ ಜೊತೆ ತುಂಬಾನೇ ಸುಖವಾದ ಜೀವನ ಜೀವಿಸ್ತಿದ್ದ. ಮನೋಹರ್ ಒಂದು ಬಡವ ರೈತ. ಅವನು ತುಂಬಾ ಕಡಿಮೆ ಸಂಪಾದಿಸ್ತಿದ್ದ. ಆದ್ರೆ ಇರೋದ್ರಲ್ಲೇ ಅವನು ಮತ್ತೆ ಅವ್ರ ಕುಟುಂಬ ತುಂಬಾನೇ ಸಂತೋಷವಾಗಿದ್ರು. ಮತ್ತೆ ವಿಶಾಲ್ ಮನೆ ಪಕ್ಕದಲ್ಲಿ ಒಬ್ಬ ಸೇಠ್ ನಿವಸಿಸ್ತಿದ್ರು. ಅವ್ರದ್ದು ಕೂಲರಿನ ಬಿಸ್ನೆಸ್ ಆಗಿತ್ತು. ಅವನು ನೋಡೋದಕ್ಕೆ ಎಷ್ಟು ಧನವಂತನಾಗಿದ್ನೋ ಮನಸ್ಸಿಂದ ಅವನು ತುಂಬಾನೇ ಬಡವನಾಗಿದ್ದ. ಯಾವಾಗ್ಲೂ ದುರಾಸೆಯ ಕೆಲಸಗಳೇ ಹೆಚ್ಚಾಗಿತ್ತು. ಒಂದಿನ ಮನೋಹರ್ ಮಗನ್ಗೆ ತುಂಬಾನೇ ಜ್ವರ ಬಂದಿತ್ತು. ಆಗ ಅವನ ಹೆಂಡತಿ ಹೀಗಂತ ಹೇಳ್ತಾಳೆ, ಮಗುಗೆ ತುಂಬಾನೇ ಜ್ವರ ಬಂದಿದೆ, ತುಂಬಾನೇ ಶೆಕೆ ಬೇರೆ ಜಾಸ್ತಿ ಆಗಿದೆ, ಮಗುಗೆ ತುಂಬಾ ಕಷ್ಟ ಆಗ್ತಿದೆ. ಒಂದಿನ ನೀವು ಹೋಗಿ ಸೇಠ್ಜಿ ಹತ್ರ ಕೂಲರ್ ತಗೊಂಬನ್ನಿ ಹಂಗಂತ ಹೇಳ್ತಾಳೆ. ಅದಕ್ಕೆ ಅವನು ಕೂಲರ್ ತರಕ್ ಹೋಗ್ತಾನೆ.
ಸೇಟು, ನನ್ನ ಮಗನಿಗೆ ಹುಷಾರಿಲ್ಲ, ತುಂಬ ಜ್ವರ ಬಂದಿದೆ. ಅದ್ರ ಮೇಲೆ ಸೆಕೆಗೆ ಇನ್ನೂ ಅವನ ಕಂಡೀಷನ್ ಹಾಳಾಗ್ತಾ ಇದೆ ಸೇಟು. ದಯವಿಟ್ಟು ನಿನ್ನ ಮನೇಲಿರೋ ಏರ್ ಕಂಡೀಷನ್ನ ಕೊಡ್ತೀಯಾ? ಕೊಟ್ಟರೆ ತುಂಬ ಉಪಕಾರ ಆಗುತ್ತೆ ನನಗೆ. ನಾಳೆ ಬೆಳಿಗ್ಗೆ ಆ ಏರ್ ಕೂಲರ್ನ ತಂದು ಕೊಡ್ತೀನಿ.
ನನ್ನ ಹತ್ರ ಸೇಲ್ ಮಾಡಲಿಕ್ಕೆ ಮಾತ್ರ ಏರ್ ಕಂಡೀಷನ್ಸ್ ಇರೋದು. ನಿನ್ನಂಥ ಲುಚ್ಚಗಳಿಗೆಲ್ಲ ಕೊಡೋಕ್ಕೆ ನಾನು ಅದನ್ನಿಟ್ಟಿಲ್ಲ. ಮತ್ತೆ ರಾತ್ರಿ ನನ್ನ ನಿದ್ರೆ ಹಾಳು ಮಾಡೋಕ್ಕೆ ಇನ್ನು ಮುಂದೆ ಹೀಗೆಲ್ಲ ಬರಬೇಡ, ಗೊತ್ತಾಯ್ತಾ?
ಅವನಂಗ ಅಂದಿದ ತಕ್ಷಣ ಮನೋಹರ್ಗೆ ಬೇಜಾರಾಗತ್ತೆ. ನಿರಾಶನಾಗಿ ಮನೆಗೆ ಮರಳಿ ಬರ್ತಾನೆ. ಏನಾಯ್ತ್ರಿ, ಕೂಲರ್ ಸಿಕ್ಕಿಲ್ವಾ?
ಇಲ್ಲ ಕಣೆ, ಸಿಕ್ಕಿಲ್ಲ. ಅದಿರಲಿ ಬಿಡು. ಇನ್ನು ಮುಂದೆ ನಮ್ಮ ಮಗ ಒಂದಿನ ರಾತ್ರಿ ಅಲ್ಲ, ಪ್ರತಿದಿನ ರಾತ್ರಿ ಕೂಲರ್ ಕೆಳಗನೆ ಮಲಗ್ತಾನೆ. ಯಾಕಂದರೆ ನಾನು ಕೂಲರ್ನ ಮಾಡ್ತೀನಿ.
ಮತ್ತೆ ಮನೋಹರ್ ಮನೆ ಆಚೆ ಬಿದ್ದಿರುವ ಸ್ವಲ್ಪ ಕಟ್ಟಿಗೆಗಳು, ಒಂದು ಹಳೆಯ ಫ್ಯಾನ್, ಒಂದು ನೀರಿನ ಮೋಟರ್ ತಗೊಂಡ್ ಬಂದು ರಾತ್ರಿಯೆಲ್ಲಾ ಕಷ್ಟಪಟ್ಟು ಒಂದು ಬ್ಯಾಂಬೂ ಕೂಲರ್ ತಯಾರಿ ಮಾಡ್ತಾನೆ. ಮತ್ತೆ ಮಗನ ಬಳಿ ಅದನ್ನಿಡ್ತಾನೆ. ಅರೇ ವಾ, ನಿಮ್ಮ ಒಂದು ಬ್ಯಾಂಬೂ ಕೂಲರ್ ತುಂಬಾ ಸಖತ್ತಾಗಿದೆ ರೀ. ಏಸಿನ ಬೀಟ್ ಮಾಡತ್ತ ಅನ್ಸುತ್ತೆ. ನನ್ಗೇನ್ ಅನ್ಸ್ತಿದೆ ಅಂದ್ರೆ ನಾವು ಈ ಬ್ಯಾಂಬೂ ಕೂಲರ್ನ ತಯಾರಿ ಮಾಡಿ ಮಾರ್ಬೋದಲ್ವಾ? ಮನೋಹರ್ ಕವಿತಾ ಸರಿಯಾಗಿ ಹೇಳಿದಾಳೆ ಅಂತ ಅನ್ಸುತ್ತೆ.
ಮತ್ತೆ ಅವನು ಅದೇ ದಿನ ಅವನ ಸ್ನೇಹಿತನ ಬಳಿ ಸ್ವಲ್ಪ ದುಡ್ಡು ತಗೊಂಡು ಬೇಕಾಗಿರುವ ಸಾಮಗ್ರಿಗಳನ್ನೆಲ್ಲ ತರ್ತಾನೆ. ಮತ್ತೆ ಕೂಲರ್ ತಯಾರಿ ಮಾಡಿ ಮಾರಕ್ ಶುರು ಮಾಡ್ತಾನೆ. ಜನರಿಗೆ ಮನೋಹರಿನ ಬ್ಯಾಂಬೂ ಕೂಲರ್ ಮೇಲೆ ತುಂಬಾನೇ ಇಷ್ಟ ಆಯ್ತು. ಫಸ್ಟ್ ಡೇನೆ ಹದಿನೈದು ಕೂಲರ್ ಮಾರ್ಬಿಟ್ಟ. ಸ್ವಲ್ಪ ಸ್ವಲ್ಪ ವಿಠಲಿನ ಬಿಸ್ನೆಸ್ ಫ್ಲಾಪ್ ಆಗ್ಬಿಡ್ತು.
ಆ ಲುಚ್ಚ ಮನೋಹರ್ ನನಗೇ ಟಕ್ಕರ್ ಕೊಡ್ತಿದ್ದಾನ? ನೋಡ್ತಾ ಇರು ಮನೋಹರ, ನೋಡ್ತಾ ಇರು, ನಿನ್ನನ್ನು ಆ ಠಿಕಾಣೆಗೆ ತಾಗಿಸ್ತೀನಿ. ನಂಗೆ ಚೆನ್ನಾಗಿ ಗೊತ್ತು ಏನು ಮಾಡಬೇಕು ಅಂತ ನಿಂಗೆ.
ಒಂದಿನ ರಾತ್ರಿ ಹೋಗಿ ಮನೋಹರಿನ ಬ್ಯಾಂಬೂ ಕೂಲರ್ಗೆ ಬೆಂಕಿ ಇಟ್ಬಿಡ್ತಾನೆ. ಬೆಳಗೋಗ್ ನೋಡಿದಾಗ ಆ ಎಲ್ಲ ಬ್ಯಾಂಬೂ ಕೂಲರ್ಗಳು ಸುಟ್ಟೋಗಿರುತ್ತೆ. ಅದನ್ನ ನೋಡಿ ತುಂಬಾನೇ ಬೇಜಾರಾಗ್ತಾನೆ. ಸರಿ ಅಂತ ಬ್ಯಾಂಬೂ ಕೂಲರ್ ಬಿಸ್ನೆಸ್ನ ಬಿಟ್ಟು ಹಳೆ ಕೆಲಸ ಮಾಡಕ್ ಶುರು ಮಾಡ್ತಾನೆ. ಒಂದಿನ ರಾತ್ರಿ ಅವನು ನಿದ್ದೆ ಮಾಡ್ತಿರುವಾಗ ಕನ್ಸಲ್ಲಿ ಒಂದು ಬ್ಯಾಂಬೂ ಕೂಲರ್ ಬಂದು ಹೀಗಂತ ಹೇಳುತ್ತೆ.
ಅಯ್ಯ ಮನೋಹರ, ನೀನಂತೂ ನನ್ನನ್ನು ನಿನ್ನ ಮಗನಿಗೋಸ್ಕರ ಪ್ರೀತಿಯಿಂದ ಮತ್ತೆ ಮಮತೆಯಿಂದ ಮಾಡಿದ್ದು ಅಲ್ವಾ? ಮತ್ತೆ ಈ ಜೀವನದಲ್ಲಿ ಸೋಲು ಗೆಲುವು ಅಂತ ಹೇಳ್ತಾ ಇರೋದು ಬಂದೇ ಬರುತ್ತೆ ಅಲ್ವಾ? ಈ ಒಂದು ಸೋಲಿಂದ ಸುಮ್ಮನೆ ಕುತ್ಕೊಂಡ್ರೆ ಹೇಗೆ ನೀನು? ಈಗ ನೀನು ಬ್ಯಾಂಬು ಕೂಲರ್ನ ಮಾಡೋಕ್ಕೆ ಶುರು ಮಾಡು, ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ನಿಂಗೆ ಯಾವಾಗೆಲ್ಲ ದುಡ್ಡು ಬೇಕು ಅಂತ ಅನ್ಸುತ್ತೋ ಆಗ ನನ್ನನ್ನು ಆನ್ ಮಾಡು, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ನಾನಿದ್ದೀನಿ ನಿಂಗೆ.
ಆಶ್ಚರ್ಯದಿಂದ ಎದ್ದು ಹೋಗಿ ಕೂಲರ್ನ ಆನ್ ಮಾಡ್ತಾನೆ. ಕನ್ಸಲ್ ಬಂದಂಗೆ ಕೂಲರಿಂದ ತುಂಬಾ ದುಡ್ಡು ಆಚೆ ಬರಕ್ ಶುರು ಆಗತ್ತೆ. ಕೂಲರಿಂದ ಹಣದ ಮಳೆ ನೋಡಿ ಅವನಿಗೆ ತುಂಬಾನೇ ಆಶ್ಚರ್ಯ ಆಗ್ಬಿಡುತ್ತೆ. ಮ್ಯಾಜಿಕಲ್ ಬ್ಯಾಂಬೂ ಕೂಲರಿಂದ ಅವನ ಸಂಪತ್ತು ಮತ್ತೆ ಅವನಿಗೆ ಸಿಗುತ್ತೆ. ಒಂದಿನ ಈ ಮ್ಯಾಜಿಕಲ್ ಕೂಲರ್ ಬಗ್ಗೆ ಪಟೇಲ್ಗೆ ಗೊತ್ತಾಗ್ಬಿಡುತ್ತೆ. ಆಗ ಅವನು ತುಂಬಾ ಹೊಟ್ಟೆ ಕಿಚ್ಚಿಂದ ಆ ಕೂಲರ್ನ ಹೆಂಗಾದ್ರೂ ಅವನ್ ಸ್ವಂತ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದರಿಂದ ಒಂದಿನ ರಾತ್ರಿ ಒಳ್ಳೆ ಸಮಯ ನೋಡಿ ಮನೋಹರ್ ಮನೆ ಒಳಗಡೆ ಕಳ್ಳಂತರ ಬರ್ತಾನೆ. ಆ ಮ್ಯಾಜಿಕಲ್ ಕೂಲರ್ನ ಕಳ್ತನ ಮಾಡೋದಕ್ಕೋಸ್ಕರ ಆ ಬ್ಯಾಂಬೂ ಕೂಲರ್ನ ಅವನು ಕೈ ಹಾಕಿಡ್ಕೋತಾನೆ. ತಕ್ಷಣ ಶಾಕ್ ಹೊಡೆದು ಅವನು ಕೆಳಗಡೆ ಬಿದ್ಬಿಡ್ತಾನೆ.